ಏ ಸಿದ್ಧ, ಚಿತ್ತಗಳೇ ಸತ್ತು ಚಿತ್ತ ಮೂರ್ತಿ ಆಗಿರುವಾಗ ನಿನ್ನಂತ ಬಡ ಬಿಕಾರಿ ನನಗ್ ಯಾವ ಲೆಕ್ಕಲೆ? ನಿನ್ನ 5 ಎಕರೆ ಜಮೀನನ್ನ ನಿನ್ನ ಮಗಳ ಹೆಸರಿನ ಮೇಲೆ ಬರೀತೀಯ? ಕನಸು ಅದು. ಯಾವ್ದು ಕಾಲಕ್ಕೂ ನನಸಾಗೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ನಾನು ಒಂದು ಶುಗರ್ ಫ್ಯಾಕ್ಟ್ರಿ ಕಟ್ಸ್ಬೇಕು ಅಂತ ಮಾಡಿದ್ದೀನಿ. ಹೆಸರಿಗೆ ಮಾತ್ರ ಶುಗರ್ ಫ್ಯಾಕ್ಟ್ರಿ, ಅಲ್ಲಿ ರೆಡಿ ಆಗೋದು ಸರಾಯಿ ಮಾಡ್ಲಿ. ಜಾಲಿ ಜಾಲಿ, ರಾತ್ರಿ ಮುಗಿದ್ಮೇಲೆ ಎಲ್ಲ ಖಾಲಿ.
ಏ, ಹಚ್ಕೊಳ್ಳೋ ಬಾಯಿ ಹಲಕ ನನ್ನ ಮಗನ. ನನ್ನ 5 ಎಕರೆ ಹೊಲ ತಗೊಂಡು ಅದ್ರಾಗ ಹೆಸರಿಗೆ ಶುಗರ್ ಫ್ಯಾಕ್ಟ್ರಿ ಅಂತ ಕಟ್ಟಿಸಿ ಅಲ್ಲಿ ಸರಾಯಿ ಫ್ಯಾಕ್ಟ್ರಿ ಓಪನ್ ಮಾಡ್ಬೇಕಂತ ಮಾಡಿದಿ.
ಆ.
ನಾಚಿಕಾಗುದಿಲ್ಲ ನಿನಗೆ ಮಾತು ಹೇಳಕ? ಏಯ್, ನಮ್ಮ ಮಣ್ತಂದವ್ರನ್ನೆಲ್ಲ ಮುಂದಿನ ನಾಗಪ್ಪನ ಪೂಜೆ ಮಾಡ್ಕೋತ ಬಂದೀವಿ. ಆಕೆಗೆ ಸಂಬಂಧಪಟ್ಟಂತ ಜಮೀನ ರಕ್ಷಣೆ ಮಾಡ್ಕೋತ ಬಂದೀವಿ. ಕಂಡವ್ರ ಜಮೀನು ಕೇಳಕ ನೀ ಯಾವನಲ್ಲಿ ಹಲಕಟ್ಟ ಸೋಳ ಮಗನ?
ಓ ಸಿದ್ದು, ನಾಲಿಗೆ ಹಿಡಿತದಾಗಿರ್ಲಿ. ಹಿಡಿತ ತಪ್ಪಿ ನಾಲ್ಗೆ ಚಾಚಿದ್ರ, ಏ ಸಿದ್ಧ, ಸಿಂಹ, ಸಮರ ಸಿಂಹ, ನಾನು ಕಣ್ಣಿಟ್ಟ ಹೆಣ್ಣು ಹಣ್ಣು ಮಣ್ಣು ಬಿಟ್ಟ ಮಗನ ನಾನಲ್ಲ. ಈ ಊರಾಗಿನ ಜನ ಎಲ್ಲ ಒಪ್ಪಿರುವಾಗ ನಿಂದ 5 ಎಕರೆ ಜಮೀನು ಅಪ್ಪು ನನಗೆ ಯಾವ ಲೆಕ್ಕಲೇ ಮಗನ?
ಹಾ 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 ಸಾವ್ಕಾರ್, ಹೆಣ್ಣು ಮಾತಿನಂಗ ಬರ್ತೀನಿ.
ಬರಬೇಕು, ಬರ್ಲಿಲ್ಲ ಅಂದ್ರೆ ಬರಸ್ತೀನಿ.
ಆ ಪೂರ್ವ ನೀ ನನ್ನೊಂದು ಮಾತು ಕೇಳಬೇಕು.
ಅದ್ಯಾವ ಮಾತಲೇ ಸಿದ್ಧ?
ಆಸ್ತಿ ಒಳಗ ಪಾಲಿಕೊಳ್ಳೋ ಹಕ್ಕು ಯಾರಿಗಿರ್ತೈತಪ್ಪ?
ಆ ಆ ಏ, ಯಾರಿಗಿರುತ್ತಂದ್ರ ಅಪ್ಪ ಹುಟ್ಟಿದ ಮಕ್ಕಳಿಗೆ ಮಾತ್ರ ಇರುತ್ತೆ.
ಮತ್ತೆ ನಮ್ಮಪ್ಪ ಗಳಿಸಿದ ಆಸ್ತಿ ಒಳಗ ಪಾಲಿ ಕೇಳಾಕ ನೀನು ನಮ್ಮಪ್ಪ ಹುಟ್ಟಿಯಲ್ಲೇ ನಾಲಾಯ್ಕ ನನ್ನ ಮಗನ?
ಏ ಸಿದ್ದು, ಹಿಡ್ತ ತಪ್ಪಿ ಮಾತಾಡಕತ್ತಿ. ನಾನೇನು ಪುಕ್ಸಟ್ಟೆ ಕೇಳಕತ್ತಿಲ್ಲ. ನೀ ಕೇಳಿದಷ್ಟು ದುಡ್ಡು ದುಡ್ಡು ಬೇಸಾಕ್ತೀನಿ.
ಏ, ಆ ನಿನ್ನ ಹರಾಮಿ ದುಡ್ಡು ನನ್ನ ಕಾಲ ಕಸದ ಸಮಾನ. ಯಾಕ ಸುಮ್ಮನೆ ಇದ್ದಂಗ ಬಾಳ ಅಲ್ಲಿಂದ. ಆ ಕಾಡೆಲ್ಲ ಒತ್ತುವರಿ ಹಾಕೊಂಡಿ ಈಗ ಈ ಜಮೀನಿಗೆ ಕೈ ಹಚ್ಚಿದಿ.
ಆ?
ಏಯ್, ಪರಿಸರವನ್ನ ಪರಿಸರ ರಕ್ಷಣೆ ಮಾಡಬೇಕಾದದ್ದು ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಕರ್ತವ್ಯ. ಅದು ವನ್ಯ ಪ್ರಾಣಿಗಳನ್ನೆಲ್ಲ ಹಾಳು ಮಾಡಕತ್ತಿ. ವರ್ಷಕ್ಕೊಂದ್ಸಲ ವಿಜೃಂಭಣೆಯಿಂದ ಆಚರಿಸುವ ನಾಗರ ಹಬ್ಬಕ್ಕೆ ಸಂಬಂಧಪಟ್ಟಂತ ನಾಗ ಸಂತತಿಯನ್ನೇ ಹಾಳು ಮಾಡಕತ್ತಿ. ನಾಗರ ಹಾವುಗಳನ್ನ ಕೊಂದು ಅದರ ವಿಷ ತೆಗೆದು ಅದನ್ನ ಹೊರದೇಶಕ್ಕೆ ಮಾರಾಟ ಮಾಡಕತ್ತಿ. ಎಲ್ಲಿ ತಕಲ್ಲ ನೀನು ಉಪಟಾಳ? ಒಂದು ಮಾತು ಹೇಳ್ತೇನೆ, ಲಕ್ಷದಾಗಿಟ್ಕೋ. ಈ ದೇಹದಾಗ ಉಸಿರಿರೋ ತನಕ ನಾಗಮ್ಮಗಾಗಲಿ, ಆಕೆಗೆ ಸಂಬಂಧಪಟ್ಟಂತ ಜಮೀನಿಗಾಗಲಿ ಯಾರಿಂದಾದರೂ ಅಪಾಯ ಆದ್ರ ಆವಾಗ ನಾನಂತೂ ಸುಮ್ಮನೆ ಬಿಡೋದು ಇಲ್ಲ.
ಏ, ಏ, ಏ. ದೇಹದಾಗ ಉಸಿರಿರೋ ತನಕ ನೀ ಯಾರಿಗಿ ಬಿಟ್ಟು ಕೊಡೋದಿಲ್ಲ. ಈಗ ಸದ್ಯ ದೇಹದಾಗಿರೋ ಉಸಿರ ತೆಗೆದು ಬಿಟ್ನಿ ಅಂದ್ರ ಜಾಲಿ ಜಾಲಿ, ರಾತ್ರಿ ಎಲ್ಲ ಖಾಲಿ ಖಾಲಿ. ನನಗೆ ಬುದ್ಧಿವಾದ ಹೇಳಕ್ ಬಂದಾನ. ನಾವ್ ಒಳ್ಳೆಯವರಲ್ಲ, ಕೆಟ್ಟವ್ರೇ. ನಾವೊಂಥರ ಯಾರಿದ್ದಂಗ. ಜಾಲಿ ಜಾಲಿ, ಪಾಪ ಖಾಲಿ ಖಾಲಿ.